ಈಗ ಅಕ್ಕಿ ಚೆನ್ನಾಗಿ ನಿಂತ್ಕೊಂತ
ಇವಾಗ ನಿಂತ್ಕೊಳ್ಳುತ್ತೆ. ಈ ತರದಲ್ಲಿ ಜಾಸ್ತಿ ಅಕ್ಕಿ ಹಾಕಿ ನಿಲ್ಲುತ್ತೆ ಅಂತಲೇ ನಾವು ಕಡಿಮೆ ಮಾಡಿದ್ದು.
ಕಡಿಮೆ ಮಾಡಿರೋದು.
ಅವಾಗ
ಹೋಯ್ತಲ್ಲ, ಗ್ಯಾಪ್ ಕಮ್ಮಿ ಮಾಡ್ಕೊಳ.
ಗ್ಯಾಪ್ ಕಮ್ಮಿ ಮಾಡು.
ಅದ್ ಬಿಡ್ಬೇಕು ಬಿಡ್ಬೇಕು ನೀವು ಮತ್ತೆ ಮತ್ತೆ ಅದ್ ಮಾಡಬಾರ್ದು, ಬಿಡ್ಬೇಕದು.
ಹೈಟು ಗ್ಯಾಪು ಎಲ್ಲ ಒಂದೇ ಲೆವೆಲ್ ಇರ್ಬೇಕು, ಅದು ಕೂರ್ಬೇಕು.
ಮುಂದಕ್ಕೆ ಬಾ.
ಚಿನ್ಮಯಿ ಮುಟ್ಟಂಗಿಲ್ಲ. ಓ ಆಟ ಇದು. ಒನ್ನಪ್ಪನ ಜಾಸ್ತಿ ಜೋಡ್ಸಂಗ್ ಕಾರಣ.
ಏ ಹಿಂದ್ಕೋ.
ಬಾ ಚಿನ್ಮಯಿ, ಮುಟ್ಟಂಗಿಲ್ಲ.
ಬರಬಿತ್ಲಾಗೆ ಚಿನ್ಮಯಿ, ಬರ್ಪಿತ್ಲಾಗೆ.
ಅಂಟ್ಕೊಂಡು ಈಗ ಬೀಳ್ತವೆ, ಈಗ ಬೀಳ್ತವೆ, ಈಗ ಮಂಜಣ್ಣ
ಅಲ್ಲಾಡ್ಸಿದ್ ಬೀಳ್ತವೆ.
ಅಲ್ಲಾಡ್ಸಿಲ್ಲ,
ಅಷ್ಟು ಕುಣ್ಸಕ್ಕಾಗಲ್ಲ.
ಕೆ ಆರ್ ಪೇಟೆಯಿಂದ ಬಂದು ಅದ್ಭುತವಾಗಿ ಜೋಡಿಸ್ತಾ ಇದ್ದಾರೆ. ಕೆ ಆರ್ ಪೇಟೆಯಿಂದ ಬಂದು ಅದ್ಭುತವಾಗಿ ಈಗ ಶೈಲಜಾ ಅವರು ಜೋಡಿಸ್ತಾ ಇದ್ದಾರೆ.
ಒಂದು ನಿಮಿಷ ಮುಕ್ತಾಯ ಆಗಿದೆ, ಇನ್ನು ಒಂದು ನಿಮಿಷ.
ಎಲ್ಲ ಕತ್ತರರು ಗೆದ್ರು ಗೆದ್ರು.
ಗೆಲ್ಲುವ ಮುನ್ಸೂಚನೆಗಳು.
ಎಲ್ಲರೂ ಶೈಲಜಾ ಅವರು ಗೆಲ್ಲುತ್ತಿದ್ದಾರೆ.
ಒಂದಷ್ಟೇ, ಒಂದು ಒಂದಷ್ಟು ಸಾಕು.
ನಿಮಿಷಗಳು. ಒಂದು ನಿಮಿಷಗಳು.
ಟೈಮ್ ಜಾಸ್ತಿ ಆಗ್ಬಿಡುತ್ತೆ.
ಮತ್ತೆ
ಎಷ್ಟಾರು ಬರ್ಬೋದು, ಒಂದು ಅಂತೇನಿಲ್ಲ.
ಒಂದಂತಿಲ್ಲ.
ಲೆಕ್ಕ ಬೇಕಷ್ಟೇ.
ಏನ್ ಮಂಜಣ್ಣ ಉಂಡುಂಡಿಗೆ ಬರ್ತಾವೆಲ್ಲ ಅಂತ 12 12 ಬರ್ತಾವೆ. ಮಂಜಣ್ಣ ಮಂಜಣ್ಣ.
ಎಲ್ಲರೂ ಜೋರಾದ ಚಪ್ಪಾಳೆಗಳು.
ಮನೆವರೆಗೂ ಬಿಡ್ಬಾಡ್ರಿ, ಹಂಗೆ ಅದ್ರೊಳಗೆ ತಂದ್ಮೇಲೆ ಬಿಡ್ಬೇಕು.
ಒಂಥರ ಬಾಳ
ಹಂಗೆ ಅಲ್ಲ,
ಬೇಗ ಬೇಗ ಇದ್ ಮಾಡಕ್ಕಾಗಲ್ವಲ್ಲ.
ನೋಡಿ ಹಿಂಗ್ ದಿಂಡ ಬಂದ್ಬಿಟ್ರೆ ವಾ. ನೋಡಿ ಹಂಗ್ ಬರ್ಬೇಕು ದಿಂಡಾಗೆ.
ಇನ್ನ ಕೇವಲ 10 ಸೆಕೆಂಡ್.
ಕೈಲ್ ಹಾಕಂಗಿಲ್ಲ, ಕೈಲ್ ಹಾಕಂಗಿಲ್ಲ.
ಕೈಲ್ ಹಾಕಂಗಿಲ್ಲ, ಕೈಲ್ ಹಾಕಂಗಿಲ್ಲ, ಉದುರ್ತಾ ಇಲ್ಲ. ಇಲ್ಲ ಅವೆಲ್ಲ ಅವೆಲ್ಲ ಆಯ್ತು ಬಿಡು, ಸ್ಟಾಪ್ ಆಯ್ತು.
ಉಲ್ಟಾ ಮಾಡ್ದೆ ನಾನು.
ಉಲ್ಟಾ ಮಾಡಿ.
ನಂದಿರೋ ಕಳಕ.
4, 5, 6.
ಗಾಬರಿ ಮಾಡೋಣ ಸುಮ್ಮನೆ ಉದುರುತ್ತಾರೆ.
38.
38 ಯಾರು ಬರ್ಕೊಂತಿರೋದು?
ಅಮ್ಮ 38 ಯಾರು? ಶೈಲಾ.
ಜಾಸ್ತಿ ಆದ ಕಾವ್ಯಾಕ್ನೆ 100 ದಾಟ್ತೈತಿ, ಗಡಿ ದಾಟ್ತೈತಿ ಈಗ.
ಸ್ಟಾಪ್.
ಬನ್ನಿ.
ಪ್ರಾಕ್ಟೀಸ್ ಆಗ್ಯಾರಿ. ಅವ್ರು ದಾಯ ಮಾಡ್ಕೊಂಡ್ರೆ ಮಧ್ಯಕ್ಕೆ ಎಳೆದ್ರೆ ಚೆನ್ನಾಗ್ ಕತ್ತಿಗಂತ ಸುತ್ತಲಕ್ಕೂ ನಾಲ್ಕು ನಾಲ್ಕು ನಾವೇ ಮಾಡಿ ಒಂದೊಂದೇ ಇಕ್ಕಕ್ಕೆ ಹೋಗ್ತೀವಿ, ಅದು ಕರೆಕ್ಟಾಗಿ ತುದಿಕಿದ.
ಇಲ್ಲ, ನಿನ್ಗೂ ಚೆನ್ನಾಗ್ ಬಂತು ಮಂಜಣ್ಣ. ಸ್ಟಾರ್ಟಿಂಗ್ ನೀನಲ್ಲ, ಗೊತ್ತಾಗಲ್ಲ ಐಡಿಯಾ. ಅದ್ ನೋಡಿದ ಮೇಲೆ ಗೊತ್ತಾಗುತ್ತೆ.
ಬರೀ ಉಸಿರು ಆಗ್ತೈತಿ.
ಪುನೀತ್ ಅವ್ರಿಗೆ ಗೆಲ್ಲೋದು.
ಸಾಧನೆ ಅವ್ರಿಗೆ. ಅದಕ್ಕೆ ಹಚ್ಕೋಬಾರ್ದು. ಇವ್ರದ್ದು ಏನ್ ಸಾಕಾಗಬೇಕು.
ಏ ಮಕ್ಳಿಗೆ ಒಂದೊಂದ್ ಮಧ್ಯದಲ್ಲಿ ಆಡ್ಸೋದಲ್ವೇನಪ್ಪ?
ನೆಕ್ಸ್ಟ್ ಅವ್ರದ್ದೇ ಅಲ್ಲ ಇನ್ನ. ಏನ್ ಕಿರಣ್ ಈಗ? ಇವ್ಳು ಬೀಳೋದೇ ಇಲ್ಲ ಇವಳು.
ಚಿನ್ಮಯ ನೋಡ್ರಿ ಪರ್ಮನೆಂಟ್.
ಡ್ಯಾನ್ಸ್ ಮಾಡ್ರಿ ಅಂಕರ್.
ಡ್ಯಾನ್ಸ್ ಮಾಡ್ಬೇಕು, ಡ್ಯಾನ್ಸ್ ಮಾಡಿದ್ರೆ ಮಾತ್ರ ಪ್ರೈಸು.
ಕೈಯಲ್ಲಿ ಬಿಡೋಗಿಲ್ಲ.
ಹಾ ಅದು ಡ್ಯಾನ್ಸ್ ಮಾಡ್ಬೇಕು ಅದು.
ಅವಳು ಒಬ್ಬೊಬ್ಬ ಐಡಿಯಾ ನೋಡಿಲ್ಲಿ ಉಳ್ದ.
ಬಿಡಿಸ್ಬೇಡ ಬಿಡಿಸ್ಬೇಡ ಫೋನ. ಬಿಡಿಸ್ಬೇಡ ಬಿಡಿಸ್ಬೇಡ ಬಿಡಿಸ್ಬೇಡ. ಫೋನಾಗ ಮಾಡ್ರಂಗೆ.
ಬಿದ್ದಾರ ಬಿದ್ದಾರ ಹೋಗ್ಲಿ, ಬಿದ್ದಾರ ಹೋಗ್ಬೇಕು.
ಬಿಡಿಸ್ಬೇಡ ಫೋನ, ಬಿಡಿಸ್ಬೇಡ.
ಬಿದ್ದಾರ್ದಿಲ್ಲ, ಅಲ್ಲೇ ಮಾಡ.
ಬಿಡಿಸ್ಬೇಡ ಕಣ, ಬಿಡಿಸ್ಬೇಡ.
ಹಾ ಡ್ಯಾನ್ಸ್ ಆಡ್ಬೇಕು.
ಚೆನ್ನಾಗ್ ಮಾಡ್ತಾನೆ.
ಫೋನ ನಗ್ಬೇಡ, ಬಿಡಿಸ್ಬೇಡ ಕಲ್ಲ.
ಈಗ.
ಹಾ ಡ್ಯಾನ್ಸ್, ಕಮಾನ್ ಕಮಾನ್. ಅದು ಅದು ಬೆಳ್ಳೆ ಅದು ಅದು ಅದು.
ಬೀಳಿಸ್ಬೇಡ್ರಿ ಬೀಳಿಸ್ಬೇಡ್ರಿ.
ಹಾ ಹಾ ಕಮಾನ್ ಕಮಾನ್.
ಬೀಳಿಸ್ಬೇಡ್ರಿ ಬೀಳಿಸ್ಬೇಡ್ರಿ ಗೋಲಿಯ.
ಹಾ ಆಡಿ ಆಡಿ ಆಡಿ.
ಬೀಳಿಸ್ಬೇಡ್ರಿ.
ಅದು ಅದು ಆಡ್ರಿ ಆಡ್ರಿ.
ಬೀಳಿಸ್ಬೇಡ ಬೀಳಿಸ್ಬೇಡ.
ಹಾ ಹಾ
ಬೇಗ ಅಯ್ಯೋ.
ಎಡ್ಕೈ ಯೂಸ್ ಮಾಡ್ಬೋದು, ಎಡ್ಕೈ ಯೂಸ್ ಮಾಡ್ಬೋದು, ಎಡ್ಕೈ ಯೂಸ್ ಮಾಡ್ಬೋದು.
ಎನ್ಕರೇಜ್ ಮಾಡ್ತಿದ್ದೆ ಅವ್ರಿಗೆ.
ಓ ಕೇಳಕ್ಕೆ ಬರ್ತಾರ.
ಅಯ್ಯೋ, ಒಂದೊಂದು ಕೇಳಿದ್ರೆ ಈ ಟೈಮ್ ಹಿಡಿದ್ರೆ.
ಸಿದ್ದರಾಮಣ್ಣ.
ಅವಾಗೆಲ್ಲ ಉಗ್ರು ಸಂಖ್ಯೆ.
ಒಂದ್ ನಿಮಿಷ ಐತೆ.
ಎಷ್ಟು ಎಷ್ಟು ಎಷ್ಟು?
ಅದಕ್ಕೆ ತಿಂಗಳಿಗೆ ಒಂದ್ 10 ಸಲ ಇಟ್ಕೋಬೇಕು ಕಡೆಗೆ.
ಎಷ್ಟು ಸುಮ್ಮನೆ ಹೋಗಿ. ಏ ಬೇಡ, ಸುಮ್ಮನೆ ಒಂದು.
ವಿಡಿಯೋ ಆನ್ ಮಾಡು.
ಲಾಸ್ಟ್ 30 ಸೆಕೆಂಡ್.
3 ನಿಮಿಷ ಆಯ್ತಲ್ಲ.
30 second last. 5 ನಿಮಿಷ.
ಅದು ಕೆಳಗೆ ಹೋದ್ರು. ಈಗ ಒಂಚೂರು ಲಾಸ್ಟ್ ಲಾಸ್ಟಿಗೆ ಐಡಿಯಾ ಬರ್ತೈತಿ.
ನೋಡಕ್ಕೆ ಒಂಥರ.
ರಮಣ ಹಣೆ ಅಂತ ಏನಿಲ್ಲ, ಕೆನ್ನೆ ಬನ್ನಿ ಎಲ್ಲ.
ಮಂಜಣ್ಣ ಏನ್ ಮಾಡ್ತಿದ್ಯಾ?
ಅದು ಯಾಕೆ ಅವ್ರಿಗೆ ಬರ್ತೈತೆ, ಅವ್ರಿಗೆ ಬರ್ತಾ ಇಲ್ಲ. ನೋಡಿ ಬಂತು. ಸುಮ್ಕೆ ಸುಮ್ಕೆ ಸುಮ್ಕೆ.
2 ನಿಮಿಷ.
ನೋಡ್ದೇನೆ. ಏ ಬಾರ ನೀನು, ಕಳಿಸ್ತಾ ಕಳಿಸ್ತೀನಿ, ಬರ್ತೀರಾ ನೋಡಿ.
ಎಳೆದ್ರು ಬರ್ತಾವೆ. ನಾನು ಏನೋ ಇದ್ ಮಾಡಿ ಕೇಳಿದ್ರೆ ಡೇಟ್ ಬರ್ತದೆ.
ಸಿದ್ದರಾಮಣ್ಣ, ಕೈಲಿ ಹಿಂಗಂದ್ರೆ ಹಿಂಗೆ.
ಅದಾಗ್ಲಿಂದ ಅದು ಗೊತ್ತೇ ಆಗ್ತಿಲ್ಲ. ಅದು ಯಾವ ಅಂತವ್ರೆ ಉಗ್ರು ಜಾಸ್ತಿ ಜಾಸ್ತಿ.
ಇಲ್ಲ, ಈಗ ಜಾಸ್ತಿ ನನಗೆ.
ನಿಮ್ಮಪ್ಪ ಏನು?
ಯಾರು ಅಣ್ಣಪ್ಪ ಜಾಸ್ತಿ. ಅಯ್ಯಪ್ಪ, ಅಯ್ಯೋ, ಪ್ರಥಮ ಸ್ಥಾನ ಪುನೀತ್ ಅವರು.
ಸರ್, ನಂದಾತು ಊಟ ಮುಗಿಸ್ಬಿಟ್ಟೆ ನಾನು ಅಲೆಯ. ನಮ್ದೇ ನಾವ್ ಜೊತೆ ಸೇರಲ್ವಲ್ಲ, ನಾವ್ ಅವ್ರ ಜೊತೆ ಸೇರಲ್ವಲ್ಲ.
ಇವಳು ನೋಡಕ್ ಬಂದಿರೋದು.
ಸುಮ್ಕೆ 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 ಬರ್ತಾಯ್ತಾ? ಲಾಸ್ ಆಗುತ್ತೆ.
ಆಂಟಿ.
ಸುಮ್ಕೆ ಚಿನ್ಮಯ.
2 ನಿಮಿಷ ಇದೆ ಅಷ್ಟೇ.
ಎಷ್ಟ್ ನಿಮಿಷ ಕೊಟ್ಟಿದ್ದಾರೆ ಟೈಮ್?
8.
ಸುಮ್ಕೆ ಚಿನ್ಮಯ, ಇಲ್ಲ ಬಾರ.
ಖಾಲಿ ಆಗಿದೆ.
ಖಾಲಿ ಆಗಿದೆಯಂತೆ.
ಐತೆ ಐತೆ.
ಇದೆ ಇದೆ. ಯಾರಿಗೆ ಸ್ಟಿಕ್ಕರ್ ಇಲ್ಲ?
ಈಗ ಬಂತು ಬಿಡು.
ಇಲ್ಲ, ಇದೆ ಇದೆ ಇದೆ.
ನಿಂಗೊಂದು ನಾಲ್ಕು ಹಾಕ್ತೀನಿ ಬಾ.
ಸಿಕ್ಕಿದ್ದ ಸಿಕ್ಕಿದ್ದ ನನಗೆ.
ಈ ಕಡೆ ಈ ಕಡೆ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡು.
ಅಯ್ಯೋ ಸುಬ್ಬಡಪ್ಪ, ನನಗೆ ಅರ್ಧ ಬದಲಿ ಕಣ್ಣೆ ಕಾಣಕ್ಕಿಲ್ಲ.
ಕಿತಿ ಮಾಡ್ತಾ ಈ ಕಡೆ ನೋಡಿ ಎಲ್ಲ.
ಯಾರಪ್ಪ ಮೊದಲನೇದು?
ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಫೋಟೋ ತೆಗಿ.
ಬರ್ರಿ ಬರ್ರಿ, ನಿಧಾನಕ್ಕೆ ಬರ್ರಿ.
ಬಾಬಾ ಮೆಲ್ಲಕ್ ಬನ್ನಿ, ಮೆಲ್ಲಕ್ ಬನ್ನಿ.
ಬಾಬಾ ಅಲ್ಲಿಗೆ ಮುಟ್ಬೇಕು, ನಿಧಾನಕ್ಕೆ ಬಾ, ಕೆಡು ಬೇಡ.
ಮೆಲ್ಲಕ್ ಬಾ.
ಅವಳು ಹಿಡ್ಕ.
ಚಿನ್ಮಯನೇ ಫಸ್ಟ್ ಬರೋದು. ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ.
ಬಾ ಮೆಲ್ಲಕ್ ಬಾ, ಮೆಲ್ಲಕ್ಕೆ.
ಒಬ್ಬನೇ ಗೆದ್ದಾನೆ ಗುಂಡ ಬರ್ತಾ ಕಾಣ್ತಾನೆ, ಗೆದ್ದ. ನಿಧಾನಕ್ಕೆ ಹೋಗ ಮುಂದ್ಕನ.
ಇವ್ರಿಗೆ ಚೆಂಡು ಚೆನ್ನಾಗಿ ಹಿಡ್ಕೊಂಡ್ಬಿಟ್ಟ, ಅದೇ ಹೆಲ್ಪ್ ಇರೋದು.
ಬಿಡು, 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 ಸ್ವಲ್ಪ ಸ್ವಲ್ಪ ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು.
ಏನ್ ಮಾಡಿ?
ಬರ್ರಿ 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 ಬರ್ರಿ, ಬಾರ್ಲ ಬೋನ ನೋಡ್ಕೊಂಡ್ ಬಿಪಿ ಕೆಡದಂಗ್ ಬಾರ್ಲ, ಕೆಡದಂಗ್ ಬರ್ರಿ. ಬರ್ರ ಬಾರ್ ಬರ್ರ ಬೋನ ನೋಡ್ಕೊಂಡ್ ಬರ್ಲಾ, ಬಾರ ಪಾಪ ಬೋನ ಬರ್ಲಾ ಸಡಗ.
ಔಟು.
ಇವನೇ ಸೆಕೆಂಡಾ? ಇದು ಹೆಂಗಿದು?
ಔಟು ಬಿಡು ಅವನಿಗೆ.
ಮೆಲ್ಲಕ್ಕೆ ಬರ್ರಿ.
ನಿಧಾನಕ್ಕೆ ಬನ್ನಿ.
ಕಾಲ್ ಅಲ್ಲಾಡ್ಸ್ಬೇಡ, ಹಂಗೆ ಬಾ ಸ್ಟ್ರೈಟ್ ಆಗೆ.
ನಿಧಾನಕ್ಕೆ ಬಾ.
ಬಾ ಬಾ.
ಹಿಂಗೆ ಗಿಡ್ಕ, ಬಿಡ್ಬೇಡ, ಡುಬ್ಬು ಬಿಡ್ಬೇಡ.
ಸೈಡು ಸೈಡು, ಈ ಕಡೆ ಬಾ.
ಬಿಡ್ಬೇಡ ಬಿಡ್ಬೇಡ, ಡುಬ್ಬಿ ಬಿಡ್ಬೇಡ, ಬಿಟ್ಟ. ಬಾರ ಬಾರ ಗುಂಡ, ಅವನೇ ಗೆದ್ದಂಗೆ ಬಿಡು.
ಹೌ.
ಎಷ್ಟು ನಿಮಿಷ ಇದು?
ಎರಡು.
2 ನಿಮಿಷ. ಫೋನ್ ಈ ಕಡೆ ಬರ್ಲಾ.
ಕೊಡ್ಕೋಬೇಕು.
ಅದು ಕೆಡುತ್ತೀರ.
ಮ್ಯಾಗ್ ಕೊಡಿದ್ರು ಮಾತ್ರ ಬರೋದು.
ಹೌದು ಹೋತು ಹೋತು.
ಓ.
ನೀನು ಮಾಡ.
ಎರಡು ಎರಡು.
ಏಯ್ ಮಕ್ಳು, ಈ ಕಡೆ ಬರ್ರ.
ಈ ಕಡೆ ಬರಪ್ಪ ನೀವು.
ಒಂದ್ ನಿಮಿಷ ಕಂಪ್ಲೀಟ್ ಆಗಿದೆ. 4 ಪಾಯಿಂಟ್ಸ್ ತಾಂಡಿದ್ದಾರೆ.
ಎರಡು ಎರಡು.
7 ನಿಮಿಷಗಳು.
ನಂದು 2 ನಿಮಿಷ ಆಯ್ತಾ ಮತ್ತೆ?
ನೀವು ಬಾಲು ಬಿಟ್ರಲ್ಲ, ಅದು ಚೀಟಿ. ಇದು ಬಾಲ್ ಬಿಟ್ರಲ್ಲ, ಅದಕ್ಕೆ ಚೀಟಿ.
ಕಿರಣ್, ಕಪ್ಪೆ ಇಲ್ವಲ್ಲ?
ಇದಾವೆ.
ಇನ್ನು ಸ್ವಲ್ಪ ಕಪ್ಪು ಬೇಕು.
ಇದಾವೆ ಇದಾವೆ.
ಇರೋ.
ಅವನೇ ತಗೊಂಡ್ರೆ.
ಕಪ್ಪಿಟ್ರ ಮ್ಯಾಕಿಟ್ರ, ಕಪ್ಪಿಟ್ರ ಮ್ಯಾಕೆ.
ಏ, ಅಡ್ಡ ಹೋಗ್ಬಿಟ್ಟಾರೆ.
ಹತ್ರ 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 ಹೆಂಗೆ ಇಡು ಇಡು ಇಡೀಗ. ಓಕೆ.
ಅವೇ ಎರಡಿದಾವಲ್ಲ.
ಅದ್ರಾಗ ಒಂದ್ ತೆಗ್ದಿಕ್ಕಂಬಿಡಮ್ಮ.
ಇದ್ರಲ್ಲೊಂದು ತೆಗ್ದಿಡಿ, 7. ಅಮ್ಮ, ಇದ್ರಲ್ಲಿ ತೆಗ್ದಿಡು, 7.
ಎಷ್ಟು ಆಯ್ತಾ? ಆಡಿಸ್ಬೇಕು, ಹಿಡ್ಕೊಳಂಗಿಲ್ಲ.
ಡಿಸ್ಟರ್ಬ್ ಆತ್ ಅವ್ರಿಗೆ.
ಏ, ನಿಂಗ್ ಗಾಬ್ರಿ ಮಾಡ್ಬೇಡ. ಹೋಯ್ತು ಹೋಯ್ತು ಅಂತಾನೆ.
ಸುಮ್ಮನೆ ಗೌರವ, ಮಾತಾಡಂಗಿಲ್ಲ.
ಎದುರಿಸ್ಕೋಬೇಕು.
ಎತ್ತುವಾಗ ಆಡಿಸ್ಬೇಕು. ಹಿಡ್ಕೊಳಂಗಿಲ್ಲ, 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 ಆಡಿಸ್ಬೇಕು. ಇಲ್ಲ ಇಲ್ಲ, ಹಿಡ್ಕೊಳಂಗಿಲ್ಲ. ಹಾ, ಹೋಯ್ತು ಹೋಯ್ತು. ಹಾ, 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 ನೋಡಪ್ಪ ಟೈಮು.
ಬಲಗೈ ಎಡಗೈ ಹೇಳಿದ್ದು.
ಒಂದ್ ಕೈ ಒಟ್ಟಾಗ.
ಅಲ್ಲೇ ಇಕ್ಕಣ ಬಡಬಣ್ಣ ಹಂಗೆ. ಅಲ್ಲೇ ಹಂಗೆ ಪಕ್ಕ ಇದ್ದು ಅಲ್ಲೇ.
ಕೈ ನೀಟಾಗಿ ಇದ್ ಮಾಡೋ, ಕೆಳಗೆ ಉದುರುತ್ತೆ ಈ ಕಡೆ ಇನ್ನೊಂದು.
ಇಲ್ಲ ಆಡ್ಬೋದು ನೋಡ್ಕೊಂಡು ಅಲ್ಲಿ.
ಏ, ಎರಡು ಯಾಕೆ ಕನ್ಫ್ಯೂಸ್ ಆಯ್ತು?
ಅಲ್ಲೇ ಪಕ್ಕದಲ್ಲೇ ಈ ಕಡೆ ಬರ್ಬೋದು, ಈ ಕಡೆ ಬರ್ಬೋದು. ಇಲ್ಲ ಕೈ ಟಚ್ ಆಗ್ತದೆ.
ಸುತ್ತ ಸುತ್ತ ಬರ್ಬೋದು, ಸುತ್ತ ಸುತ್ಕೊಂಡ್ ಬರ್ಬೋದು ಬೇಕಾರೆ.
ಸುತ್ಕೊ ಬರ್ಬೋದು. ಮೇಕೆಚೂರು ಹಾಕಿಲ್ಲ ಹಂಗೆ ಅಷ್ಟೇ.
ಮೇಕೆಂದು ತೀರಾ ಮೇಲ್ಕಲ್ಲ.
ಗಾಳಿ ಹೊರಟ ಬಿಡ್ತದ, ಮ್ಯಾಕ್ ಹೋಗ್ಬಿಡ್ತದೆ.
ನನಗೆ ಅಡ್ಗೆ ಗ್ರಿಪ್ಸ್ ಬಲಗೈ ಆಡ್ತೀನಿ.
ಹೊಡಿತಾರೆ ಹುಡುಗ್ರು.
1, 2, 3, 4, 5 ಆಗೈತೆ.
ಒಂದು ನಿಮಿಷ ಕಂಪ್ಲೀಟ್ ಆಗಿದೆ.
ಫಾಸ್ಟ್ ಆಗಿ ಇಕ್ಬೇಕು.
ಟೈಮಿಂಗ್ಸ್ ಕೌಂಟ್ ಐತೈತೆ.
ಟೈಮ್ ಕೌಂಟ್ ಅಲ್ಲಿ ಸಿದ್ದರಾಮಣ್ಣ. ಇವ್ರು ನೋಡ್ರಿ, ಇವ್ರು.
ಟ್ರಯಲ್ ಇದು, ಟ್ರಯಲ್ ಟ್ರಯಲ್ ಬಿಡು. ಬರ್ರಿ, ಮುಂದಕ್ಕೆ ಬರ್ರಿ. ಹಂಗೆ.
ಬಾರ, ಕೈ ನೆಟ್ಟು ಮಾಡಲಿ, ಬೆನ್ನ ನೆಟ್ಟು ಮಾಡ್ಕೊಳ ಹಂಗೆ. ಬಾ. ಕೈ ಮುಂದಕ್ಕೆ ಪುನಿ, ಕೈ ಮುಂದಕ್ಕೆ.
ಬಾಲ್ ಇಟ್ಕೋಬೇಕು ಮುಂದಕ್ಕೆ. ಹಂಗೆ ಬಾಲ್ ಇಟ್ಕೋಬೇಕು, ಮುಂದಕ್ಕೆ ಇಟ್ಕೊಳ್ಳಿ ಕೈ. ಬಾಲ್ ಮುಂದಕ್ಕೆ, ಎರಡ್ ಕೈ ಸೇರಿ. ಹಂಗೆ. ಹಾ ಹಾ ಮುಂದಕ್ಕೆ ಇಟ್ಕೊಳ್ಳಿ, ಮುಂದಕ್ಕೆ.
ಟೈಮಿಂಗ್ಸ್ ಇದು.
ಹಾ, ಟೈಮಿಂಗ್ಸ್ ಅಲ್ಲಿಗೆ ಲಾಸ್ಟ್.
ಸೆಕೆಂಡ್ ಬರ್ತಾರೆ ಅಂತ.
ಹಾ, ಸ್ಟಾಪ್.
ಸೈಡ್ ಸೈಡ್ ಬರ್ಬೇಕು. ಹಾ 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 ಹಾ.
ಹಾ, ಬಾ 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 ಒಂದಪ್ಪ. ನೀನೇ ಏ ತೋಟದೊಳಗೆ ಹೋಗ್ತಾ ಇದೆಯಲ್ಲ, ಬೋರ್ ಪಾಯಿಂಟ್ ಮಾಡೋರು ನಂಗೆ. ಬಂದ್ರು ಜೋಡಿ ಬಂದ್ರು.
ಹಾ, ಕ್ಲೋಸ್ ಕ್ಲೋಸ್.
ಮಾಡಿಲ್ಲಪ್ಪ, ಬಾ ಬಾ.
ಅಯ್ಯೋ, ಎಷ್ಟು ಬೇಗ ಬರ್ತಿದ್ದಾರೆ. 9 second, 10, 11, 12, 13 second, 14, 15, 8.
ಬಾಲೆ ಕಾಣ್ತಾ ಇಲ್ವಲ್ಲ, ಬಾಲೆ ಕಾಣ್ತಿಲ್ಲ.
ಸುಮ್ಮ ಬಾರಣ್ಣ, ಬಡ ಬೇಗ, ಏನು ಆಗಲ್ಲ.
ಬೇಗ ಬೇಗ ಬೇಗ.
ಮುಗ್ಕೊಂಡು ಬಾ ಬಾ.
ಬೀಳ್ಸಲ್ ಬಾ, ಸೈಡ್ ಮಕ್ ಬಾ ನೀನ್ ಸುಮ್ಮನ. ನಮ್ ಬಚ್ಚ ಬಾ ಬಾಡ ಬಣ್ಣ.
ಏ ಇಲ್ಲ, ಕೈ ಹಾಕಿ.
ಮುಟ್ಟಿಲ್ಲ.
ತಿರುಗಿ ಸೈಡ್ ಸೈಡ್, ಬಾ ಬಾ ಬಾ.
ಇಲ್ಲ ಬಿಡಿ. ಏ ಬಾರಣ ಸುಮ್ಮನ.
ಹಿಂಗ್ ಕರೆಕ್ಟ್ ಆಯ್ತಲ್ಲ ನಮ್ದು.
ತೋರ್ಸು ತೋರ್ಸು, ವಿಡಿಯೋ ಆಫ್ ಆಗಿದೆ.
ಈ ಮೊದಲನೆಗೆ ಆಟ ಆಡಿದಂತ ವಿಜೇತರಾಗಿರ್ತಕ್ಕಂಥವ್ರಿಗೆ ಇವಾಗ ಬಹುಮಾನವನ್ನ ವಿತರಣಾ ಕಾರ್ಯಕ್ರಮ, ಅದನ್ನ ನಾನೀಗ ಅನೌನ್ಸ್ ಮಾಡ್ತಿದ್ದೀನಿ. ಮೊದಲಿಗೆ ಬಳೆ ಮೇಲೆ ಕಾಯಿನ್ ಜೋಡಣೆ ಆಟವನ್ನ ಆಡ್ಲಾಯ್ತು. ಅದರಲ್ಲಿ ಬಹುಮಾನ ಮಹಾಲಕ್ಷ್ಮಿ ಅವರು
ಬಹುಮಾನ ಕೊಡ್ಬರ್ರಿ ಕಿರಣ್, ಬಹುಮಾನ.
ಅಲ್ಲ, ಅವ್ರು ಜೋಡಿಸ್ಬಿಟ್ರು.
ಮೊದಲಿಗೆ ಶೈಲಜಾ ಅವರು ಬಳೆ ಜೋಡಣೆಯಲ್ಲಿ ಬಳೆ ಇದನ್ನು ಜೋಡಿಸೋದ್ರಲ್ಲಿ 12 ಬಳೆಗಳನ್ನ.
ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ.
ಎರಡನೇ ಆಟ ಬೆಂಡ್ ಕಲೆಕ್ಟ್ ಮಾಡುವಂತಹ ಆಟ.
ಇಲ್ಲಿ ನೋಡಿ, ಇಲ್ಲಿ.
ಎರಡನೇ ಬಹುಮಾನ ಕಾವ್ಯ ಅವ್ರಿಗೆ. Bend collect.
ಹಾ ಹಾ ಆಯ್ತು.
ಬರ್ರಿ ಸೆಂಟ್ರಿ ಬರ್ರಿ, ಸೆಂಟ್ರಿ ಬರ್ರಿ. ಬಾರ ಬಾರ ಬಾರ, ಇಬ್ರು ಒಂದೊಂದು ಹಿಡ್ಕೊಳ್ರ, ಇಬ್ರು ಒಂದೊಂದು ಹಿಡ್ಕೊಳ್ರಿ. ಇಲ್ಲಿ ನೋಡ್ರ, ಇಲ್ಲಿ ನೋಡ್ರ, ಹಿಡ್ಕೊಳ್ಳಿ ನೋಡ್ರಿ. ಇದು ರಮ್ಮಿಂಗ.
ಹಾ, ರಮ್ಮಿಂಗ್. ಹಾ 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 ಹಾ
ಹಾ ಸಿದ್ದರಾಮಣ್ಣ, ಸಿದ್ದರಾಮಣ್ಣ, ಸೆಂಟ್ರಿ ಬರ್ರಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹಾ ಹಾ ಓಕೆ.
ಮೂರನೇ
ಹಾ
ಅದು ಇಟ್ಕೊಳ್ಳೋ.
ಹಾ
ಮಹಾಲಕ್ಷ್ಮಿ. ಇಲ್ಲ ಕೊಡ್ರಿ, ನೀವು ಅಲ್ಲೇ ಇರ್ರಿ ಮೇಡಮ್. ಕೊಡ್ರಿ ಇವಾಗ. ಏನ್ಮಾ?
ಚೆನ್ನಾಗಿ ಗೆದ್ಬಿಟ್ಟ ಬರ.
ಭುವನ್.
ಲಾಸ್ಟ್ ಬರುತ್ ಬಾ.
ಹಾ.
ಅಂಕಲ್ ಕಾಣ್ಲಿ.
ಲತಾ ಸೆಕೆಂಡ್. ಎಲ್ರದ್ದು ಫೋಟೋ ತಕೊಂಡ್ಬಿಡಪ್ಪ ಒಂದ್ಸರಿನ.
ನಿಂತ್ಕೊಳ್ಳ ಈ ಕಡೆ.
ಬಿಡಪ್ಪ, ತಪ್ಪಾಗಿದೆ. ನಿಖಿಲ್ ಹೋಗಿದೆ, ನಕಲಾಗೈತೆ.
ಹಾ ಹಾ ಹಾ.
ಬರ್ರ ಬರ್ರ.
ಬರ್ರಿ ಎಲ್ಲ ಬರ್ರ.
ಹೇಳ್ರು. ಹೊಸ ವರ್ಷದ ಶುಭಾಶಯ ಹೇಳ್ರಿ.
Happy new year.
ಹಾಕ ಹಾಕ.
ಹಾ, ಕಟ್ ಮಾಡಿ, ಕಟ್ ಮಾಡ್ರಿ. ಹಾ.
ನೀನ್ ಮಾಡಿದ್ದು ಎಲ್ಲರಿಗೂ ಕೊಡ್ತೀವಲ್ಲ.